ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ meghana. ಏನಪ್ಪ ಅಂದರೆ ಇವತ್ತು ನನ್ನ ಬಗ್ಗೆ ನಾನು ಸ್ವಲ್ಪ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯೂಟ್ಯೂಬ್ಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಂದು ಚಿಕ್ಕ ವಯಸ್ಸಿಂದ ನಮ್ಮ ಊರು ಯಾವುದು, ನಾನು ಎಲ್ಲಿ ಓದಿದ್ದು ಎಲ್ಲನೂ ಹೇಳ್ತೀನಿ ಇವತ್ತು. ಎಲ್ಲರೂ ಹಾಸನ್ ಡಿಸ್ಟಿಕ್ಕು ಹೊಳೆನರಸೀಪುರ ಕೇಳಿದ್ದೀರಾ, ಹಾಸನ್ ಸೈಡಲ್ಲಿ ಯಾರ್ಯಾರು ಇದ್ದೀರಾ ಹಾಯ್ ಅಂತ ಕಮೆಂಟ್ಸ್ ಮಾಡಿ. ನಂದು ಹಾಸನ್ ಡಿಸ್ಟಿಕ್ಕು ಹೊಳೆನರಸೀಪುರ ತಾಲೂಕು, ಅದ್ರ ಹತ್ರ ಹಳ್ಳಿ ನಗರ್ನಹಳ್ಳಿ. ಬಟ್ ನಾನು ಓದಿದ್ದು ಬೆಳೆದಿದ್ದು ಎಲ್ಲ ನಮ್ಮ ಅಜ್ಜಿ ಮನೆ ದೇವ್ರ ಮುದ್ನಹಳ್ಳಿ, ಅದು ಕೂಡ ಹಾಸನ್ ಡಿಸ್ಟಿಕ್ಕೇನೆ. ಓದಿದ್ದೆಲ್ಲ ಅಲ್ಲೇ ದೇವ್ರ ಮುದ್ನಹಳ್ಳಿನೇ. ಅದು ಬಿಟ್ಟರೆ ಟೆಂತ್ ತನಕ ಅಲ್ಲೇ ಓದಿದ್ದು, ಕನ್ನಡ ಮೀಡಿಯಮು. ಡಿಪ್ಲೊಮಾ ಜಾಯಿನ್ ಆಗಿದ್ದಿದ್ದು ಹಾಸನಲ್ಲಿ, L V P college, dairy circle ಹತ್ರ. ಆಲ್ಮೋಸ್ಟ್ ಹಾಸನಲ್ಲಿ ಎಲ್ ವಿ ಪಿ ಕಾಲೇಜ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಡೈರಿ ಸರ್ಕಲ್ ಹತ್ರ. ಅಲ್ಲೇ ತ್ರೀ ಇಯರ್ಸ್ ಓದಿದ್ದು. ಆಮೇಲೆ ಟೂ ಇಯರ್ಸ್ ಕೊರೋನಾ ಟೈಮಲ್ಲಿ ಹಾಸನಲ್ಲೇ ಇದ್ದಿದ್ದು. ಈಗ ಪ್ರೆಸೆಂಟ್ ವರ್ಕ್ ಮಾಡೋಕ್ಕೋಸ್ಕರ ಮೈಸೂರಿಗೆ ಬಂದಿದ್ದೀನಿ. ಮೈಸೂರಿಗೆ ಬಂದು ಫೋರ್ ಇಯರ್ಸ್ ಮೇಲಾಯಿತು. ನಾನು ವರ್ಕ್ ಮಾಡ್ತಿರೋದು ಜಾಕಿ ಕಂಪ್ನಿಯಲ್ಲಿ. ಇವತ್ತು ಸಂಕ್ರಾಂತಿ ಹಬ್ಬ, ಹಾಗಾಗಿ ಫಸ್ಟು ವಿಡಿಯೋ ಇವತ್ತೇ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ನನಗೆಲ್ಲ ಸಪೋರ್ಟ್ ಮಾಡ್ತೀರಾ, ಕಮೆಂಟ್ಸ್ ಮಾಡ್ತೀರಾ, ಶೇರ್ ಮಾಡ್ತೀರಾ. ಅದೇ ಯೂಟ್ಯೂಬಲ್ಲಿ ಯಾರೂ ನನಗೆ ಸಪೋರ್ಟೇ ಮಾಡಲ್ಲ. ನನಗೆ ವೀಡಿಯೋ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಸೊ ನನಗೆ ಇನ್ಸ್ಟಾ ಯೂಟ್ಯೂಬಲ್ಲಿ ಕೂಡ ಇನ್ಸ್ಟಾಗ್ರಾಮ್ ಥರನೇ ಸಪೋರ್ಟ್ ಮಾಡಿದ್ರೆ ನಂದು ಪರ್ಸ್ನಲ್ ಲೈಫ್ ಬಗ್ಗೆ ಆಗಲಿ ಅಥವಾ ನನ್ನ ದಿನಚರಿ ಹೆಂಗಿರುತ್ತೆ ಎಲ್ಲನೂ ನಾನು ಶೇರ್ ಮಾಡ್ತೀನಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತ ತುಂಬ ಆಸೆ ಇದೆ. ಅದರಲ್ಲಿ ಬೆಳಿಬೇಕು, ಫೇಮ್ ನೇಮ್ ಬರಬೇಕು ಅಂತ ತುಂಬ ಆಸೆ ಇದೆ. ಇದರಲ್ಲೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇದರಲ್ಲೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಪಕ್ಕಾ ಆಗುತ್ತೆ. ಮತ್ತು ಯಾರೆಲ್ಲ ತುಂಬ ಜನ ನನ್ನ ಇನ್ಸ್ಟಾಗ್ರಾಮಲ್ಲಿ ತುಂಬ ಮೆಸೇಜ್ ಮಾಡ್ತೀರಾ, ಜಸ್ಟ್ ಆಯ್ ಆಯ್ ಅಂತ. ನಾನು ತುಂಬ ಜನ ಮೆಸೇಜ್ ಮಾಡ್ತೀನಿ, ಸ್ವಲ್ಪ ಜನಕ್ಕೆ ರಿಪ್ಲೈ ಕೂಡ ಕೊಟ್ಟಿದ್ದೀನಿ. ಎಲ್ಲರಿಗೂ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಜನಕ್ಕೆ ಮಾಡ್ತೀನಿ. ಆಮೇಲೆ ನನಗೆ ಇವತ್ತು ಯಾರೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ thank you. ಮತ್ತು ನಿಮಗೂ ಹ್ಯಾಪಿ ಸಂಕ್ರಾಂತಿ. ಎಲ್ಲರೂ ಮನೇಲಿ ನೆಮ್ಮದಿಯಾಗಿ ಖುಷಿಯಾಗಿರಿ. ಚಾಮು ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ನಮ್ಮ ಮನೆ ಹಬ್ಬ ಇವತ್ತು ತುಂಬ ಸಿಂಪಲು, ಏನೂ ಮಾಡಿಲ್ಲ. ನಾನು ನಮ್ಮ ಅಜ್ಜಿ ಅಷ್ಟೇ ಮನೇಲಿರೋದ್ರಿಂದ ಅಜ್ಜಿ ಪಲಾವ್ ಮಾಡಿಬಿಟ್ಟು ಪಾಯಸ ಮಾಡಿದ್ದಾರೆ ಅಷ್ಟೇ. ನಾವು ಈ ವರ್ಷ ಹೇಳಬೇಕು ಅಂದರೆ ಸ್ವೀಟ್ ಏನೂ ಮಾಡೋಂಗೆ ಇಲ್ಲ. ಆದರೂ ಕೂಡ ಹಬ್ಬ ಅಲ್ವಾ, ವರ್ಷದ ಮೊದಲನೇ ಹಬ್ಬ ಅಂದ್ಬಿಟ್ಟು ಏನಾದರೂ ಮಾಡ್ತೀನಿ ಅಂದ್ಬಿಟ್ಟು ಪಾಯಸ ಮಾಡಿದೆ. ಇಲ್ಲಾಂದರೆ ನಮ್ಮ ಮನೆ ಅದನ್ನು ಮಾಡ್ತಿರ್ಲಿಲ್ಲ. ಮತ್ತು ದೇವ್ರ ಗಿಡಕ್ಕೆ ಏನಾದ್ರು ಸ್ವೀಟ್ ಮಾಡಬೇಕಲ್ಲ, ಆ ಕಾರಣಕ್ಕಷ್ಟೇ ಪಾಯಸ ಮಾಡಿದ್ದೀವಿ. ಇಲ್ಲಾಂದರೆ ಅದನ್ನೂ ಈ ವರ್ಷ ಮಾಡ್ತಿರ್ಲಿಲ್ಲ. ಮತ್ತು ನಿಮ್ಮ ಮನೆಯೆಲ್ಲ ಯಾವ ಥರ ಸಂಕ್ರಾಂತಿ ಆಚರಿಸಿದ್ದೀರಾ ನನಗೆ ಕಮೆಂಟ್ಸ್ ಮಾಡಿ. ಈ ಹಬ್ಬನ ಆಲ್ಮೋಸ್ಟ್ ಹುಡುಗಿರು ಮಾಡ್ತೀರಾ. ಸಂಕ್ರಾಂತಿ ಅಂದಿದ ತಕ್ಷಣ ನೆನಪಾಗೋದು ಹಳ್ಳಿ ಸೈಡು. ಸಿಟೀಲೆಲ್ಲ ಯಾವ ಹಬ್ಬ ಕೂಡ ಹಬ್ಬ ಅಂತಲೇ ಅನ್ಸಲ್ಲ. ಮನೆ ಒಳಗೆ ಏನು ಮಾಡ್ಕೋತೀವಿ ಏನು ಗೊತ್ತೇ ಆಗಲ್ಲ. ಈಗ ನೋಡಿ, ನಾನು ಮನೆ ಒಳಗಿದ್ದೀನಿ, ಏನು ಮಾಡ್ತಿದೀವಿ ಏನು ಅನ್ನೋದು ಇಲ್ಲವೇ ಇಲ್ಲ. ಅದೇ ನಮ್ಮೂರು ದೇವ್ರ ಮುದ್ನಳ್ಳಿಲಾಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಎಲ್ಲರ ಮನೆ ಅಂದರೆ ಒಂದು ಐವತ್ತು ಮನೆಗೆ ಎಳ್ಬೀರು ಬೀರ್ಬಿಟ್ಟು ಬಂದಿರೋವು. ನಮ್ಮ ಮನೆಗೂ ಎಲ್ಲ ಮನೆಯಿಂದನೂ ಆ ಮನೇಲಿ ಯಾರ್ಯಾರು ಹೆಣ್ಮಕ್ಳು ಇರ್ತಾರೆ ಅವ್ರು ಎಳ್ಬೀರು ತೊಗೊಂಡು ಬಂದಿರೋರು. ಅದು ತುಂಬ ಚೆನ್ನಾಗಿರ್ತಿತ್ತು ಹಬ್ಬ ಸೈಡಲ್ಲೆಲ್ಲ. ದೀಪಾವಳಿ, ಸಂಕ್ರಾಂತಿ, ಹೋಳಿ ಇದೆಲ್ಲ ಚೆನ್ನಾಗಿ ಆಚರಿಸ್ತಾರೆ ಹಳ್ಳೀಲಿ. ಇಲ್ಲಿ ಸಿಟೀಲಿ ಏನೂ ಇಲ್ಲ. ಅದಕ್ಕೆ ನನಗೆ ಹಬ್ಬ ಅಂತ ಫೀಲು ಬರಲ್ಲ. ನಾನು ಹಬ್ಬನೂ ಕೂಡ ಸಿಟೀಲಿ ಅಷ್ಟು ಮಾಡಲ್ಲ. ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಕ್ರೇಜ್ ಇತ್ತು. ಇವಾಗ ಪೂಜೆ ಮಾಡಿಬಿಟ್ಟು ಅದೇ ಹಬ್ಬ ಅಷ್ಟೇ. ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ ಒಂದೆರಡು ಮೂರು ಫೋಟೋಸ್ ತಗೊಂಡ್ರೆ ಅದೇ ಹಬ್ಬ ಇಷ್ಟೇ. ಈ ಥರ ಆಗ್ಬಿಟ್ಟಿದೆ. ನಿಮ್ಮ ಸೈಡಲ್ಲಿ ನಿಮ್ಮ ಕಡೆ ಎಲ್ಲ ಹಬ್ಬ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ಸ್ ಮಾಡಿ. ಇವತ್ತು ಸಂಕ್ರಾಂತಿ ಹಬ್ಬದ ದಿನ ನಿಮ್ಮ ಮನೇಲಿ ಏನು ಸ್ವೀಟ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. Thank you. Please support ಮಾಡಿ ಇದರಲ್ಲೂ ಕೂಡ.